ಲೇ, ಬಡ ರೈತರ ಭೂಮಿಯನ್ನು ಕಬಳಿಸಿಕೊಂಡು
ಬಡ ರೈತರ ಬಡಿವಾರ ಮಾತು
ಪರಿವಾರದ ಮಾತು ಹೇಳುವ ಏ ಬಂಡ ಬಟ್ಟಿಯ ಮಕ್ಕಳೇ,
ನೀವು ಈ ಸಮಾಜದಲ್ಲಿ
ನೀವು ಈ ಸಮಾಜದಲ್ಲಿ ಹಾಡುವ ಹಾಟಕ್ಕೆ ಅಡ್ಡತಡೆ ಮಾಡುವರನ್ನಲೇ ಜಿಗಿದು ತೋರಣ ಕಟ್ಟುವ
ದೂರ
ಶೂರ ಶಿಖಾಮಣಿಗಳೇ,
ಇನ್ನು ಮುಂದೆ ಇನ್ನು ಮುಂದೆ
ಇನ್ನು ಮುಂದೆ ನನ್ನ ಮುಂದೆ ನಿಮ್ಮ ಆಟ ಮಾಟ ನಡೆದಿಲ್ಲ ತಿಳಿದಲೇ.
ನನ್ನ ಗಿಡ ತಿಳಿದು
ತಿಳಿದುಕ
ಲೇ ಕುನ್ನಿ, ಯಾರ ಪರವಾನಗಿ
ಬನ್ನಿ. ಯಾರ ಅಪ್ಪಣೆಯನ್ನು ಪಡೆದುಕೊಂಡು ನನ್ನ ಅರಮನೆಯಲ್ಲಿ ಕಾಲಿಟ್ಟಿದ್ದೀಯ?
ಮರಳಿ ಬಂದ ದಾರಿಗೆ ಹೊರಟು
ಸುಮ್ಮನೆ ಬಂದ ದಾರಿಗೆ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ನಿನ್ನ ದೇಹವನ್ನು ಇಲ್ಲೇ ಅಡ್ಡಡ್ಡ ಉದ್ದುದ್ದ ಸೀಳಿಸಿ
ನಿನ್ನ ನಿನ್ನ
ನಿನ್ನ ಪಾಪದ ರಕ್ತವನ್ನ ಈ ಇಡೀ ಊರ ಜನ ನೋಡಬೇಕಾಗುತ್ತದೆ. ಎಚ್ಚರ.
ಲೇ ವಿಷಕಂಠ,
ಈ ಈ ದೇಹ ಈ ದೇಹ
ಲೇ, ಈ ದೇಹ ನೂರಾರು ಕುರಿಗಳ ಹಾಲುಂಡಿದ್ದು ಅಷ್ಟೊಂದು ಸುಲಭವಾಗಿಲೇ ಈ ದೇಹ ಸಿಗೋದಿಲ್ಲಲೇ.
ನೂರಾರು ಬೀಳುವುದಿಲ್ಲ. ರೈತರ ಮೇಲೆ, ಬಡವರ ಮೇಲೆ,
ರೈತರ ಮೇಲೆ,
ಬಡವರ
ಬಡವರ ಮೇಲೆ ನಿಮ್ಮಲ್ಲಿ ಹಣವಿದೆ ಅಂದು ಹಸರು ಕುದುರೆಯಂತೆ ಸವಾರಿ ಮಾಡುವ
ನಿಮ್ಮಲ್ಲಿ ನಿಮ್ಮ ಸೊಕ್ಕಿನ ನಿಮ್ಮ ಸೊಕ್ಕಿನ ನಿಮ್ಮ ಸೊಕ್ಕಿನ ಶ್ರೀಮಂತ
ಲೇ, ನಿಮ್ಮಂತ ಸಕ್ಕಿನ ಶ್ರೀಮಂತಿಕೆ
ಬುಡ ಸಮೇತ
ಬುಡ್ಡೆ ಸಮೇತ ಕೆತ್ತ ಹಾಕಿ
ಬಡವರನ್ನು ಬಡ ಬಡವರನ್ನು
ಲೇ ಬಡವರನ್ನು ಧರ್ಮವಂತರನ್ನು ರಕ್ಷಿಸಲು ಬಂದ ಹಣ್ಣ ಮಿಕ್ಕಲೇ.
ರಕ್ಷಿಸಲು ಬಂದ ಅನವಂತಿಕ
ಏಯ್!
ಕೂಳಿಗಾಗಿ
ತುತ್ತು ಕೂಳಿಗಾಗಿ ಸಿಕ್ಕ ಸಿಕ್ಕರು ಮನೆ ಎಂಟು ನೀನು ಧರ್ಮವಂತರನ್ನು ರಕ್ಷಿಸಿಯಾರೆ ಕುಲ್ಲಿ. ಏನಂದರೆ ನೀನು ನಿನಗೆ ಧೈರ್ಯ ಇದ್ದರೆ ನೀನು ನಿಮ್ಮಪ್ಪ ಹುಟ್ಟಿದವನಾದರೆ ಈ ಜೋಡಿ ಸಿಂಹಗಳ ಮುಂದೆ ಪಡೆ ತಟ್ಟಿದರೆ ಏನು ಅಂತಾರಲ್ಲ, ಊರಿನ ಉಪಕಾರ ಮಾಡಲು ಹೋಗಿ ನಮ್ಮ ಕೈಯಲ್ಲಿ ಬೀದಿ ಹಣವಾಗಿ ಬಳಸಿ.
ಬೀದಿಯಣ ಬೀದಿಯ
ರಾಟ
ಬೀದಿಯಣ
ಏ ಬೀದಿಯನ ನಿಮ್ಮಂತವರಿಗೆ ಬೀದಿಯನ ಮಾಡಲು ಬಂದ ನಾನು
ನಿಮ್ಮಂತ ಪುಂಡು ಪೋಕರುಗಳು
ನಿಮ್ಮಂತ ಪುಂಡ ಪೋಖ್ರಿಯನ್ನು ಇದೇ ನನ್ನ ಮನಸ್ಸಿನಿಂದ ಈ ಹರಿತವಾದ ಮಚ್ಚಿನಿಂದ ಕೊಚ್ಚೆ
ಮನಸ್ಸು ಈ ಹರಿ ಮಲಪ್ರಭ
ಮಲಪ್ರಭ ಹೊಳಿಯಲ್ಲಿ ಬೀಸಾಕಿ ಬಂದಿದ್ದಾನೆ
ಈ ಉತ್ತರ ಕರ್ನಾಟಕ
ಈ ಉತ್ತರ ಕರ್ನಾಟಕದ ವೀರ ಕೇಸರಿ ಮಗ.
ಲೇ ಬಂಡದನಿಕರೆ ಬಂಡದನಿಕರೆ
ಲೇ ಬಂಡ ದನಿಕರನ್ನ
ಇಲ್ಲಿ ಇಲ್ಲಿಯವರೆಗೂ
ಈ ಸುತ್ತು ನಲವತ್ತು ಹಳ್ಳಿಗಳೇ
ಬಡವರಿಗೆ
ಬಡವರಿಗೆ ಧರ್ಮವಂತರ ಕೊರಳಿಗೆ ಮೋಸ ಎಂಬ ಸರಪಳಿ ಹಾಕಿ
ಧರ್ಮ ಅನ್ಯಾಯದ ಅನ್ಯಾಯದ
ಏ ಅನ್ಯಾಯದ ಕೈಗಳಿಂದ ಜಗ್ಗುವ ನಿಮ್ಮ ಪಾಪದ ಕೈಗಳನ್ನ ಇದೇ ಹರಿತವಾದ ಮಚ್ಚಿನಿಂದ ಕತ್ತರಿಸಿಕೊಂಡು
ಕತ್ತರಿ ಹೋಗಲು
ಏ ಹೋಗಲು ಸಿದ್ಧನಾಗಿ ಬಂದಿದ್ದಾನಲೇ ಈ ಮೂರು ಲೋಕದ ಪುಂಡರ ಕಂದ.
ಮೂರು
ಮೂರು ಲೋಕದ ಪುಂಡರಗಂಡ.
ಲೇ ಮಂಗೆ,
ಏ ಮಂಗೆ,
ಅತಿಯಾದ ಮಾತುಗಳು ಒಳ್ಳೆಯದಲ್ಲ.
ಅತಿಯಾದ ಮಾತುಗಳು ಒಳ್ಳೆಯದಲ್ಲ. ಏ ಮಗನೇ, ನೀನು ನನ್ನ ಜಮೀನಿನ ಬದುವಿನ ಕಿಮ್ಮತ್ತು ಇಲ್ಲ.
ನೀನು ನನ್ನ ನನ್ನ ಎದುರಿಗೆ ನಿಂತು ಮಾತ
ಅಂತದ್ರಲ್ಲಿ ನನ್ನ ಎದುರಿಗೆ ನಿಂತು ಮಾತನಾಡ್ತೀಯ ಮಗನೇ? ಜಾಸ್ತಿ ಓದ್ತಾನಂದ್ರೆ ನನ್ನ ಅರಮನೆ ಕಾಂಪೌಂಡ್ ಆಚೆಗೆ ಹೋಗಿ ಬೀಳುವೆ. ಏನೋ ಕತ್ತೆಯಂತೆ ಒದರಿ ಸುಮ್ಮನೆ ಹೋಗುತ್ತಾನೆಂದು ತಿಳಿದರೆ
ಪೌರುಷದ ಮಾತುಗಳನ್ನ
ನಮಗೆ ಪೌರುಷದ ಮಾತುಗಳನ್ನಾಡ್ತೀಯ ಮಗನೇ?
ಲೇ ಕರಿಯ ಮರಿಯ
ಲಯ ಕರಿಯ ಮರಿಯ,
ಕಟ್ರಲೆ
ಏ ಯಾವ ಕಟ್ಟಲೇ ಉನ್ನ ಕಂಬಕ್ಕ.
ಅದ್ಯಾವ ಬಂದ ಈಗ ತೋರಿಸಲೇ.
ಈಗ ತೋರಿಸಲೇ ನಿಮ್ಮ ನೂರಾರು ಕುರಿಗಳ ಉಂಡ ದೇಹದ ಪೌರನ್ನು. ಮಗನೇ, ಏನಾದ್ರೂ ಮಿಸಿದರೆ ಮೀಸಿ ಮಣ್ಣಾಗಿರುವ ನಿಮ್ಮ ಆಳುಗಳಿಂದ ಎಚ್ಚರ.
ಮತ್ತೆ ಏನಾದ್ರು ಲೇ ಸೇಮ್
ಲೇ ಶ್ರೀಮಂತ ಸಕ್ಕಿನ ಗೊಳಗಡೆ, ನನ್ನನ್ನು ಕಟ್ಟಿ ಹಾಕಿದ ನಮ್ಮ ಮಾತ್ರಕ್ಕೆ ಕಡಿಬಿಡಿ ಆಡಬೇಡಲೇ ಬೆಪ್ಪನೆ.
ಲೇ ಹಬ್ಬ ಹೆಂಗ್ ಬಂದೈತ್ ನೋಡ.
ನಿಮ್ಮಂತ ಕಾಮಗಳಿಗೆ ನೀತಿ ಧರ್ಮದ ಪಾಠವನ್ನು ಬೋಧಿಸಲು ಬರುತ್ತಿದ್ದಲೇ ನಮ್ಮೂರ ಕಾಯುವ ಜಗದೇಕ ವೀರ, ಹುಲಿಯನ್ನು ಭೇಟಿಯಾಡುವ ಗಂಡ. ಲೇ ಧನಿಕರ ದರ್ಪಕ್ಕೆ ಸಿಡುಗೆತ್ತ ಸೂರ್ಯ.
ಯಾ ಸೂರ್ಯಪ್ಪ ತಮ್ಮ, ನಮ್ಮ ಅರಮನ್ಯಾಗ ದಿನಾಲು ಕಸ ಹೊಡೆದು ಹೋಗ್ತಾರ್ಲೇ ನಿಮ್ಮ ಸೂರ್ಯನಂತವ್ರು.
ಕರಿಲೇ.
ಕರಿಲೇ ತಮ್ಮ, ಸೂರ್ಯ ಹೆಂಗದ ನಾವು ನೋಡ್ತೀವಿ.
ಲೇ ಮುಸುರಿ ಬರ್ತಾರಲೇ, ನಿಮ್ಮಂತ ಧನಿಕರ ಹಲ್ಲು ಕಟ್ಟು ವಿವರಗಳನ್ನ ಒಂದೊಂದೇ ಬಯಲಿಗೆ ಎಳೆದ ಅರಿತು ನಡೆದರೆ ಸ್ವರ್ಗ, ಮರೆತು ನಡೆದರೆ ನರಕ. ನಿಮ್ಮಂತ ತಾಯಿ ಗಂಡರಿಗೆ ನರಕ ತೋರಿಸಲು ನಿಮ್ಮ ಅರಮನೆ ಒಳಗೆ ಬಂದು ಲೇ ನಿಮಗೆ ಸಟ್ಟು ಹೊಡೆದು ನಿಲ್ತಾನಲ್ಲಿ ಅಂದವರ ಪಾಲಿಗೆ ಬೆಳಕು ನೀಡುವ ಸೂರ್ಯ.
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 ಲೇ ಅನಾಮಿಕ,
ಲೇ ಅನಾಮಿಕ,
ಆ ಸೂರ್ಯ
ಆ ನಿನ್ನ ಸೂರ್ಯ ಏನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ವಂಶದವನೇ?
ಇಲ್ಲ.
ಇಲ್ಲ, ವಾಲ್ಮೀಕಿ ಕುಲದಲ್ಲಿ ಜನಿಸಿರುವ ವೀರ ಸಿಂಧೂರ ಲಕ್ಷ್ಮಣನ ವಂಶದವನೇ? ಈ ವಿಷಕಂಠ ನನ್ನ ಅರಮನೆಯೊಳಗೆ ಕಾಲಿಟ್ಟವರ ಹಣ ಮಲಗಿಸುವ.
ನಾನು ಹಣ ಮಲಗಿಸುವ. ಈಗ ಒಳಗೆ ಹೋಗ್ತದೆ ಮತ್ತೆ ಕುಡಿಯಕ್ ಬರಲ್ಲನ?